ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಕಷ್ಟು ಬಾರಿ ಹೇಳೀನಿ, ನಾನೊಬ್ಬ ಸಾಮಾನ್ಯ ರೈತ. ನಾನೇನು ಯಾವುದೋ ಪ್ರಮೋಷನ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಏನಿಲ್ಲ. ನನಗೆ ತಿಳಿದಿದ್ದು ನನ್ನ ಸುತ್ತಮುತ್ತ, ಆದಷ್ಟು ನನ್ನ ಕೊಪ್ಪಳ ಜಿಲ್ಲೆಯ ಸುತ್ತಮುತ್ತ ಮಾಡ್ತೀನಿ. ಅಥವಾ ಯಾವುದೇ ರೈತರು ಬೇರೆ ಕಡೆ ಕರೆದ್ರೆ ಮತ್ತು ನನಗೆ ಅನಿಸ್ತಂದ್ರೆ ಅಲ್ಲಿಗೆ ಹೋಗಿರ್ತೀನಿ. ಹೆಚ್ಚು ಹೆಚ್ಚು ಮಾಡೋದೆಲ್ಲ ನನ್ನ ಊರಿನ ಸುತ್ತಮುತ್ತನ ಪ್ರದೇಶದಲ್ಲಿ ಅನುಗುಣವಾಗಿಯೇ ನಾನು ವೀಡಿಯೋಗಳನ್ನು ಮಾಡ್ತೀನಿ. ಅದೇ ರೀತಿ ಇವತ್ತು ಭಾಳಷ್ಟು ಜನ ಕೇಳ್ತಿದ್ರೆ ಹಿಂಗಾರು, ಮುಂಗಾರು, ಬೇಸಿಗೆ ಯಾವ ಸಂದರ್ಭದಲ್ಲಿ ಔಡ್ಲ ಹಾಕಿದ್ದು ಚೆನ್ನಾಗಿ ಅಂತ, ಅದನ್ನೇ ನಾನಿವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ. ಬಿತ್ತನೆಯಿಂದ ಹಿಡಿದು ಬಿತ್ತನೆ ಯಾವ ಥರ ಮಾಡ್ತೀವಿ, ಬಿತ್ತನೆ ಸಾಲು ಹೆಂಗೆ, ಆಮೇಲೆ ಹಿಂಗಾರು ಹೆಂಗೆ, ಮುಂಗಾರು ಹೆಂಗೆ ಕಂಪ್ಲೀಟಾಗಿ ನಾನು ನಿಮ್ಮ ಜೊತೆಗೆ ಮಾತಾಡ್ತೀನಿ.
ಸ್ನೇಹಿತರೆ, ಇವತ್ತು ಆಳಿಂದ ಬಹಳ ಕಷ್ಟ ಐತಿ, ಗೊತ್ತೈತಿ, ನಮಗೂ ಗೊತ್ತೈತಿ.
ನೋಡಿ ಸ್ನೇಹಿತರೆ, ಇದು ಮುಂಗಾರು ಹಂಗಾಮದಲ್ಲಿ ಹಾಕಿದಂಥ ಬೆಳೆ ಇದು ಔಡ್ಲ.
ಇವತ್ತು ಒಂದು ಪಾಕೆಟ್ ಸೂರ್ಯಕಾಂತಿ ಏನಾದ್ರು ಬೀಜ ಹಾಕ್ಬೇಕಪ್ಪ ಅಂದ್ರೆ ಸುಮಾರು 1000 ರೂಪಾಯಿ ಕೇಳ್ತಾರೆ.
ನೀವು ನೋಡ್ತಾ ಇರ್ಬೋದು ಸುಮಾರು ಎಷ್ಟು ಗೊನೆ ಬಂದ, 2, 3, 4, 5, 6 ಮತ್ತು 10, ಈ ಥರ 10, 8, 10 ಗೊನೆಗಳನ್ನು ನೀವು ನೋಡ್ಬೋದು.
ಅಂದ್ರೆ ಇವತ್ತು ಬರೀ 3 ದಿನ ಮಾಡ್ತಿದ್ರು, ಅದು 400 500 ರೂಪಾಯಿ ಖರ್ಚಾಗ್ತಿತ್ತು. ಇವತ್ತು 1000, 800 ಈ ಥರ ಕೇಳ್ತಾ ಇದಾರೆ.
ಸಾಮಾನ್ಯ ಎಲ್ಲೋ ಒಂದು ತೋರಿಸ್ತೀನಿ ಅಂತ ಅನ್ಕೋಬೇಡ್ರಿ.
ಅಂದ್ರೆ ಆಳಿಂದ ಭಾಳ ಸಮಸ್ಯೆ.
10 ಗೊನೆಗಳು ಇದು ಮುಂಗಾರು ಹಂಗಾಮದಲ್ಲಿ ಬಿತ್ತಿದ್ದು. ನಾ ಹಿಂಗಾರು ಹಂಗಾಮ ಅಂದ್ರೆ ಪ್ರೆಸೆಂಟ್ ಸಣ್ಣದು ತೋರಿಸ್ತೀನಿ ನನಗೆ, ಅದರಂತೆ ಈಗ ಮುಂಗಾರು. ಇದರಲ್ಲಿ ಒಂದು ತೆನೆಯನ್ನು ಕಟಾವು ಮಾಡಲಾಗಿದೆ ಆಲ್ರೆಡಿ. ನೋಡಿರಿ, ಒಂದು ಮೊದಲೇ ಬರ್ತಲ್ಲ ಆ ಸೈಜಿಂದ ಕಟಾವು ಮಾಡಲಾಗಿದೆ. ಅದೇ ಕಟಾವು ಮಾಡೋದೆ ಅದು ಆ ತದನಂತರ ಇಷ್ಟೆಲ್ಲ ಬಂದವು. ಇದನ್ನು ಆಗಸ್ಟ್ ತಿಂಗಳಲ್ಲಿ ಬಿತ್ತನೆ, ಆಗಸ್ಟ್ ತಿಂಗಳ ಸಾಲಿನ ಸಾಲು ನೋಡಿರಿ, 3ರಿಂದ ಒಟ್ಟು ಕನಿಷ್ಠ ಅಂದ್ರೆ ಒಂದು 3 ಫೀಟ್ ಮೇಲೇ ಇರಬೇಕು. ಗಿಡದ ಗಿಡಕ್ಕೆ ಒಂದಡಿ ಆ ಥರ ಈ ಥರ ಫುಲ್ ಹೈಟ್ ಬರುತ್ತೆ. ನೀವೆಲ್ಲ ನೋಡ್ಬೋದು, ಸಾಕಷ್ಟು ಹೈಟನ್ನು ಬರುತ್ತೆ ಇದು. ಆದರೆ ಹೀಗಾಗಿ ಸ್ವಲ್ಪ ನಾವು ಏನು ಮಾಡಬೇಕು, ಮುಂಗಾರು ಹಂಗಾಮು ಈ ಥರ ಇಳುವರಿ ಕೊಟ್ಟರೆ ಇದು ಕನಿಷ್ಠ ನನ್ನ ಲೆಕ್ಕದಲ್ಲಿ ನಾನು ಅಷ್ಟು ಇಷ್ಟು ಅಂತ ಹೇಳಿ ಪ್ರಮೋಷನ್ ಮಾಡಲ್ಲ ಅಂತ ನಿಮಗೆ ಸಾಕಷ್ಟು ಬೇರೆ. ಅದೇ ರೀತಿಯಾಗಿ 8ರಿಂದ 10 ಕ್ವಿಂಟಲ್ ಬರ್ಬೋದು. ಯಾಕಂದ್ರೆ ತೆನೆನೇ ನೀವು ನೋಡಬಹುದಲ್ಲ, ಆ ತೆನೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದನ್ನು ತೆನೆಯನ್ನು ಒಂದು ತೆನೆಯನ್ನು ಮುರಿದ ನಂತರ ನಾವು ಈ ಥರ ಎಲ್ಲ ಕಟ್ಟಿಗೆಯನ್ನು ಬಿಡಿಸ್ಬೇಕಾಗತ್ತೆ. ನೋಡಿರಿ, ನಾನು ಮುಂಗಾರು ಹಂಗಾಮ ಆದರೆ ಹಿಂಗಾರು ಹಂಗಾಮ ಆದ್ರೇ ಈ ಥರ ಕಟ್ಟಿಗೆ ಅಂದ್ರೆ ಈ ಥರ ತೆನೆಯನ್ನು ಇರುತ್ತೆ. ಈ ಥರ ತೆನೆ ಇದ್ದದ್ದನ್ನು ಕಾಳು ಬೇರ್ಪಡಿಸಿ ಈ ಥರ ಕಟ್ಟಿಗೆಯನ್ನು ನಾವು ಕಡಿತೇಬೇಕಾಗುತ್ತೆ. ಆ ಥರ ಇವನ್ನು ಈ ಥರ ಕಾಳುಗಳನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಈ ಥರ ಕಾಳು ರೆಡಿ ಮಾಡೋಕಾಗುತ್ತೆ. ಆದರೆ ಈ ಥರ ಕಾಳು ರೆಡಿ ಮಾಡಿಕೊಂಡು ನಾವು ಏನಾಗುತ್ತೆ, ಇದನ್ನು ಇಂಜನಿಗೆ ಕೊಟ್ಟಾಗ ನಾವು ಏನಾಗುತ್ತೆ, ಒಳ್ಳೆ ಕಾಳು ಸಿಗುತ್ತೆ ನಮಗೆ. ಅದು ಒಂದು ಇದು ನಿಮ್ಗೆ ಇದ್ರದ್ದು ಏನು ಅನಿಸಿಕೆ ಹೇಳ್ರಿ. ಮುಂಗಾರು ಹಂಗಾಮು ಬಿತ್ತನೆ ಮಾಡಿದ್ರೆ ಇಷ್ಟು ಹೈಟ್ ಬರುತ್ತೆ, ಇಷ್ಟು ತೆನೆ ಸಿಗುತ್ತೆ, ನಾವು ನೀರು ಕಟ್ಟಿದಾಗೆಲ್ಲ ಫಸಲು ಸಿಗುತ್ತೆ, ನೋಡ್ಬೋದು ನೀವು. ಆದರೆ ಇದು ಮುಂಗಾರು ಹಂಗಾಮು.
ಇದರಲ್ಲಿ ಒಂದು ಕಟಾವಾಗೈತಿ ನೋಡಿರಿ. 1 2 3 4 5 6 7 8 ನೋಡಿರಿ. ನೀವು ಯಾವ್ದಾರ ಹೋಗ್ರಿ, 1 8 6 7 8 6 7 8 ತೆನೆ ಕಂಡೇ ಕಾಣುತ್ತೆ. ಹೌದಾ? ಆದ್ರೆ ಅದರಿಂದ ಖರ್ಚು ವೆಚ್ಚ ಒಂದು ವರ್ಷದ ಬೆಳೆ ಆಗ್ಬಿಡುತ್ತಲ್ಲ. ನಾವು ಎರಡು ಬೆಳೆ ತೆಗಿಯೋದು ಒಂದೇ ಬೆಳಿತೀವಿ, ಅಲ್ಲಿ ಒಂದು ಇಳುವರಿ ಹೆಚ್ಚಿನ. ಆದ್ರೆ ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ. ನೀಟಾಗಿ ನೋಡಿರಿ, ಯಾವುದೇ ಕಳೆ ಇಲ್ಲ. ಆಮೇಲೆ ನೀರು ನಿರ್ವಹಣೆ ಆಗಿರ್ಬೋದು, ಗೊಬ್ಬರ ನಿರ್ವಹಣೆ, ಈ ಥರ ಸರಿಯಾಗಿ ಮಾಡ್ಕೊಂಡು ಹೋದಾಗ ಒಂದು ಒಳ್ಳೆ ಇಳುವರಿ ಪಡ್ಲಿಕ್ಕೆ ಸಾಧ್ಯ ಐತಿ. ಅದು ನಮ್ಮ ರೈತರ ಪರಿಸ್ಥಿತಿ ಏನಪ್ಪ ಅಂದ್ರೆ, ಒಂದು ಒಳ್ಳೆ ರೇಟ್ ಸಿಕ್ಕರೆ ಚೆನ್ನಾಗಿರುತ್ತೆ ಮಾರ್ಕೆಟ್, ಇಲ್ಲಾಂದ್ರೆ ಸ್ವಲ್ಪ ಕಷ್ಟನೇ. ಯಾರಿಗಾದ್ರೂ ಅಷ್ಟೇ, ನೀವು ಭಾಳ ಜನ ಕೇಳೋದು ಮಾರ್ಕೆಟಲ್ಲಿ ಬೀಜ ಎಲ್ಲಿ ಈ ಥರ ಕೇಳ್ತಾ ಇರ್ತೀರಲ್ಲ, ಅದ ಉದ್ದೇಶಕ್ಕೆ ನಾನು ಹೇಳಿದ್ದೆ. ಬೀಜ ಮಾರ್ಕೆಟ್ ನೀವು ಹೈದರಾಬಾದ್ ಎಣ್ಣೆಕಾಳು ಅಭಿವೃದ್ಧಿ ಸಂಸ್ಥೆಯಿಂದ ಅಲ್ಲಾದರೂ ನೀವು ತೊಗೋಬೋದು. GKVK ಬೆಂಗಳೂರಲ್ಲಿ ಆದರೂ ನಿಮ್ಗೆ ಡಾಕ್ಟರ್ ಯಮನೂರ್ ಸರ್ ಅಂತದಾರ, ಅವ್ರ ಹತ್ರ ಆದರೂ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಬೀಜ ತಳಿ ಮತ್ತು ಬೀಜ ಆಯ್ಕೆ ಯಾವ ಥರ ಬಿತ್ತನೆ ಮಾಡಬೇಕು, ಯಾವ ಸಂದರ್ಭದಲ್ಲಿ ಬಿತ್ತನೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತಾ ಅಂತೇಳಿ ಅಂತ ನಾನು ನಿಮಗೆ ಸಾಕಷ್ಟು ಇನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಬೆಳೆ ಅಂತ ನಾನು ಹೇಳ್ಬೋದು. ಬಿತ್ತನೆ ಮಾಡೋದನ್ನು ನಾವು ಡ್ರಮ್ ಸೀಡರ್ ಮುಖಾಂತರನೇ ಬಿತ್ತನೆ ಮಾಡ್ಬೋದು. ಅದನ್ನು ನಿಮ್ಗೆ ಅಲ್ಲಾಗೋದು ಟ್ರ್ಯಾಕ್ಟ್ರಿಯಿಂದನೇ ಬಿತ್ತನೆ ಮಾಡ್ಬೋದು. ಇದು ಮುಂಗಾರು ಹಂಗಾಮದಲ್ಲಿ. ಹಿಂಗೆ ಹಿಂಗಾರು ಹಂಗಾಮದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಇದು ಹಿಂಗಾರು ಹಂಗಾಮ, ಅದು ನಾನು ನಿಮಗೆ ತೋರಿಸಿದ್ನಲ್ಲ ಮುಂಗಾರು ಹಂಗಾಮ ಎತ್ತರಂದು. ಅದು ಆಗಸ್ಟ್ ತಿಂಗಳಲ್ಲಿ ಬಿತ್ತನೆ ಆದ್ರೆ ಇದು ನಾನು ಈಗ ಎಷ್ಟು ದಿವಸ ಆಯಿತು, ಒಂದು ತಿಂಗಳಾಯಿತು ನಿಮ್ಗೆ ಬಿತ್ತನೆ ಮಾಡಿದ್ದೆ. ಅಂದ್ರೆ ಈ ಥರ ಐತ್ರಿ ಸಾಲಿನ ಸಾಲು ನೀವು ನೋಡ್ಬೋದು, ಗಿಡದ ಗಿಡನ ನೋಡ್ಬೋದು. ಈ ಥರ ನಾವು ಡ್ರಮ್ ಸೀಡರ್ ಮುಖಾಂತರ ಬಿತ್ತನೆ ಮಾಡೀನಿ. ಕೆಲವು ಜನ ಟ್ಯಾಕ್ಟ್ರ್ ಮುಖಾಂತರ ಬಿತ್ತನೆ ಮಾಡ್ತಾರೆ, ಕೆಲವು ಜನ ಕೈಲಿ ಉರ್ಸ್ತಾರೆ. ಈ ಥರ ಅನುಕೂಲ ಆದಂಗೆ ನಾನು ಈ ಸದ್ಯ ಒಂದು ಸರಿ ಏನು ಕಳೆ ನಿರ್ವಹಣೆಗೆ ಗಡ್ಡೆ ಹೊಡ್ಕೊಂಡೀನಿ, ಅಂದ್ರೆ ಹರ್ಕೊಂಡೀನಿ. ಈಗ ಇದ್ದಿದ್ದನ್ನು ತೆಗ್ದೀನಿ, ಮತ್ತೊಂದು ಸರಿ ಕಳೆ ತೆಗೆದು ಇದರಲ್ಲಿ ಬರುವಂಥದ್ದು ನಾವೇನು ಮಾಡ್ತೀವಿ, ಒಂದು ಚೀಲ ಒಟ್ಟು ಕಾಂಪ್ಲೆಕ್ಸ್ ಯಾವುದಾದ್ರೆ ಎಕರೆಗೆ ಒಂದು ಚೀಲ ಅಂತ ಈಗ 20-20 ಆಗಿರ್ಬೋದು, 15 17 17 ಆಗಿರ್ಬೋದು, 20 0 13 13, 20 0 20 20 0 13 ಐತಲ್ಲ, ಅದಕ್ಕೆ ಪೊಟ್ಯಾಶ್ ಇರಲ್ಲ, ಪೊಟ್ಯಾಶ್ ಮಿಕ್ಸ್ ಮಾಡಿ ನಾವು ಕೊಡೋದು. ಯಾಕಂದರೆ ಇವತ್ತು ಎಣ್ಣೆಕಾಳು ಇವು ಬೆಳೆಗಳಿಗೆ ಯಾವಾಗಲೂ ಕಾಳಿನ ಅಂಶ ಅಂದ್ರೆ ಎಣ್ಣೆ ಅಂಶ ಜಾಸ್ತಿ ಆಗಬೇಕು, ತೂಕ ಆಗ್ಬೇಕಪ್ಪ ಅಂದ್ರೆ ನಿಮಗೂ ನಮಗೆಲ್ಲರಿಗೂ ಗೊತ್ತಿರೋದು ಪೊಟ್ಯಾಷನ್ನು ನಾವು ಹಾಕಬೇಕಾಗುತ್ತೆ. ಇದು ಹಿಂಗಾರು ಹಂಗಾಮು. ಇದು ಎಷ್ಟು ದಿವಸ ಅಂದ್ರೆ ಇದು 4 ತಿಂಗಳು. ಅದು ನೋಡಿರಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇನ್ನೂ ಇಲ್ಲೇ ಐತೆ ಪಕ್ಕಕ್ಕೆ ನನ್ನ ಇದು ಆ ಕಡೆ ಹೊಲ್ದಾಗ. ಅದು ಏನಂದ್ರೆ ಮುಂಗಾರು ಹಂಗಾಮದಲ್ಲಿ ಸುಮಾರು ಹೈಟ್ ಒಂದು ಇದೇನು ಇದೈತಲ್ರಿ, ಅಷ್ಟು ಹೈಟ್ ಬೆಳೆದೈತಿ, ಅಷ್ಟು ಹೈಟ್ ಬೆಳೆದೈತಿ. ಅದು ಇದು ಏನಾಗುತ್ತೆ, ಇನ್ನು 2 ತಿಂಗಳಿಗೆ ಇದು ಬರುತ್ತೆ. ಇದು ನೆಕ್ಸ್ಟ್ ತೆನೆ ಇಟ್ಕೊಂಡು ಬೆಳೀತೆ. ಇದು ಸಾಲಿನ ಸಾಲು, ಗಿಡದ ಗಿಡ, ಇದು ಈ ಥರ. ಇದು ಒಂದು 5ರಿಂದ 6, 8, 10 ಕ್ವಿಂಟಲ್ ಇಳುವರಿ ಬರುತ್ತೆ. ನೀವು ಯಾವ ಥರ ಮೇಂಟೈನ್ ಮಾಡ್ತೀರಿ ಆ ಥರ. ಸುಮಾರು ಒಂದು 2 ಸಾರಿ ಗೊಬ್ಬರ ಕೊಟ್ಟರು ಪರವಾಗಿಲ್ಲ. ಆಮೇಲೆ ಎಲ್ಲರೂ ಕೇಳೋದು ರೋಗ ನಿರ್ವಹಣೆ ಅಂತ ಕೇಳ್ತಾರಲ್ಲ, ಇದು ರೋಗ ನಿರ್ವಹಣೆ ಏನಪ್ಪ ಅಂತಂತಂದ್ರೆ ಬರುವಂಥದ್ದಂದ್ರೆ ಇದು ಎಲೆ ಮೇಲೆ ಒಂದು ನಾವು ಸನ್ಫ್ಲವರ್ಸ್ ಏನು ಬಂದಿರುತ್ತಲ್ಲ ಆ ಥರ ಒಂದು ಸಣ್ಣ ಸಣ್ಣ ಹುಳುಗಳು ಬರ್ತವೆ. ಅದಕ್ಕೆ ಕಂಟ್ರೋಲ್ ಮಾಡೋಕ್ಕೆ ಎಮೆಕ್ಟಿವ್ ಬೆಂಜೋಯೇಟ್ ಅಥವಾ ನೀವೇನಂದ್ರೆ ಶಾವಿಗೆ ಅಂತೀರಲ್ಲ ಅಥವಾ ಕೋರೋಜಿನ್, ಅದನ್ನು ಸ್ಪ್ರೇ ಮಾಡಿದರೆ ಸಾಕು, ಕಂಟ್ರೋಲ್ ಆಗುತ್ತೆ. ಹೂವು ಬರೋ ಅಂತಂದರೆ ಕಾಯಿ ಹೂವು ಬರುತ್ತಲ್ಲ, ಆ ಸಂದರ್ಭದಲ್ಲಿ ನಾವು ಅದಕ್ಕೆ ಒಂದು ಸ್ಪ್ರೇ ಕೊಡಲೇಬೇಕು. ಸ್ಪ್ರೇ ಕೊಡಲಿಲ್ಲಪ್ಪ ಅಂತಂದ್ರೆ ಅದು ಕಾಳು ಮಧ್ಯೆ ಹೋಗಿ ತಿಂದು ಭಾಳಷ್ಟು ನಮ್ಗೆ ತೊಂದರೆ ಕೊಡುತ್ತೆ. ಇದರಿಂದನೇ ಇಳುವರಿ ಪ್ರಮಾಣ ಕಡಿಮೆ ಆಗುತ್ತೆ. ಇನ್ನು 2 ಸರಿ ನಾವು ನಿಮ್ಗೆ ಗೊಬ್ಬರ ಆಯಿತು, ಬೀಜ ಆಯಿತು. ಬೀಜ ಎಕರೆಗೆ 1 kg ಹಂಗೆ ನೀವು ಬಿತ್ತನೆ ಮಾಡ್ಬೋದು. ಆಮೇಲೆ ನಿಮ್ಗೆ ಬೀಜಗಳನ್ನು ಆಯ್ಕೆ ಅಂತಂದು ಕೇಳಿದ್ರೆ ಅದು ICH ಈಗ ಮುಂಗಾರು ಹಂಗಾಮದಲ್ಲಿ ಹಾಕೈತಲ್ಲ ICH 5 ಅದು. ಇದು ವೀರ ಅಂತ ಹೇಳಿ, ಅಂದರೆ ಇದೊಂದು ತಳಿ ಬೇರೆ. ಭಾಳಷ್ಟು ತಳಿಗಳು ಬರ್ತಾವೆ. ನೀವು ಹೋದಾಗೆಲ್ಲ ಕೇಳಿದಾಗೆಲ್ಲ ಇದು ಹೈದರಾಬಾದಿಂದ ತರಿಸಿದಂಥ ಒಂದು ಇದು ಬೀಜ. ಇದನ್ನು ನಾವು ಫಸ್ಟ್ ಟೈಮ್ ಹಾಕೀನಿ. ಹೋದ ಸರಿ ನಾನು ICH 5 ಹಾಕಿದ್ದೆ, ಸುಮಾರು ಒಂದು 6 ಕ್ವಿಂಟಲ್ ಬಂದಿತ್ತು. ನನಗೆ ಜಾಸ್ತಿ ಬಂದೈತಿ, ಹಂಗೆ ಬಂದೈತಿ, ಹಿಂಗೆ ಬಂದೈತಿ ಬಿಲ್ಡಪ್. ಯಾಕಂದ್ರೆ ನಾನು ಒಬ್ಬ ರೈತ, ನಾನು ಯಾರಿಗೆ ಒಂದು ಪ್ರಮೋಷನ್ ಮಾಡಲ್ಲ, ಮಾರಾಟ ಮಾಡಲ್ಲ, ಬೀಜ ಕೊಡಲ್ಲ. ಸಾಕಷ್ಟು ಜನ ಕೇಳ್ತಾರೆ, ನೀವು ಬೀಜ ಕೊಡ್ತೀರಾ? ದೇವರಣಿಲ್ಲ, ಬೀಜ ಕೊಡಲ್ಲ. ಗೊಬ್ಬರ ನಂದೇನಂದ್ರೆ ನನ್ನ ಸುತ್ತಮುತ್ತ ಇರುವಂಥ ವಿಷಯಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಷ್ಟೇ ನನ್ನ ಕೆಲಸ. ಹಾಗಾಗಿ ಇದು ನನಗೇನಪ್ಪ ಆರ್ಥಿಕವಾಗಿ ಬೇರೆ ಬೆಳೆ ಅಂದ್ರೆ ನಮ್ಮಲ್ಲಿ ಏನಾಗ್ಬಿಟ್ಟೈತಿ, ಉಪ್ಪು ನೀರು ಬೆಳೆಯೋದ್ರಿಂದ ಬರೋದ್ರಿಂದ ನಮ್ಗೆ ಹಿಂಗಾರು ಹಂಗಾಮದಲ್ಲಿ ಏನು ಬೆಳಿಬೇಕು ಪರ್ಯಾಯ ನಮಗೆ ಆಗ್ತಾಯಿಲ್ಲ. ಹಾಗಾಗಿ ನಾವು ಸನ್ಫ್ಲವರ್ ತೊಗೊಂಡಿದ್ವಿ, ಸನ್ಫ್ಲವರ್ ಸಕ್ಸಸ್ ಇಲ್ಲ. ಗೋಧಿ ತೊಗೊಂಡು ಗೋಧಿ ಹೋಯ್ತು, ಶೇಂಗಾ ಅಂಕರ್ ಬೆಳೀತಾ ಇಲ್ಲ. ಹೀಗಾಗಿ ನಾವು ಔಡಲ ಬೆಳೆಗಳಿಗೆ ನಾವು ಜಾಸ್ತಿ ಒತ್ತು ಕೊಟ್ಟಿವಿ. ಹೀಗಾಗಿ ಔಡಲ ಈ ಸರಿ ನಮ್ಮಲ್ಲಿ ಸುಮಾರು 1,000ರಿಂದ 2,000 ಎಕರೆ ನಮ್ಮಲ್ಲೇ ಐತಂತ ನಾನು ಹೇಳ್ತೀನಿ. ಯಾಕಂದ್ರೆ ಅಷ್ಟು ಇದು ಮಾರ್ಕೆಟ್ ಅಂತ ಕೇಳ್ತಾರಲ್ಲ, ಮಾರ್ಕೆಟು ಹೆಂಗೆ ಏನು ರೀ, ಎಲ್ಲಿಗೆ ಹೋಗ್ಬೇಕು ಅಂತ ನಿಮಗೆ ಫಸ್ಟಿಗೆ ಅಲ್ಲಿ ತೋರ್ಸ್ಕೊಂಡು ಬಂದೆ. ತೆನೆ ಕೊಯ್ಬೇಕು, ಕಾಳು ಮಾಡಬೇಕು, ಕಾಳು ಮಾಡಿಂದ ಅದು ದಿಕ್ಕಾಟ್ಕೆ ಇದು ಬರ್ತಲ್ಲ ಮಿಷನ್, ಅದರಿಂದ ಕಾಳನ್ನೇ ಕಡಿಮೆ ಮಾಡಿಂದ ಮಾರಾಟ ಮಾಡಬೇಕಾಗುತ್ತೆ. ಅದನ್ನು ನೀವು ಹೋಗ್ಬೇಕಂದ್ರೆ ನಮ್ಮ ನಿಯರೆಸ್ಟ್ ಅಂದ್ರೆ ಕನಕಗಿರಿ, ಕುಷ್ಟಗಿ ಮತ್ತು ಕೊಟ್ಟೂರು ಭಾಗಕ್ಕೆ ನಾವು ಹೋಗ್ತೀವಿ. ಇಲ್ಲಾಂದ್ರೆ ನಮ್ಮಲ್ಲಿ ಸಾಕಷ್ಟು ಮಿಷನ್ಗಳಿರೋದ್ರಿಂದ ನಾವು ಇಲ್ಲೇ ಮಾಡ್ತೀವಿ. ನಮ್ಮಾರ ಅವರು ಖರೀದಿ ಮಾಡಿಬಿಡ್ತಾರೆ. ಅಂದ್ರೆ ಅಲ್ಲಿ ಮಾರ್ಕೆಟ್ಗಿಂತ ಒಂದು 50-100 ಕಡಿಮೆ ಮಾಡಿಕೊಂಡು ಮತ್ತು ಯಾಕಂದ್ರೆ ಯಾವಾಗಲೂ ಅಷ್ಟಲ್ಲ ವ್ಯವಸ್ಥೆ.
ಹಿಂಗಾಗಿ ಅವ್ರಿಗೆ ನಾವು ನಮ್ಮ ಅನುಕೂಲ ರೀತಿ ನೀವು ಮಾರ್ಕೋಬೋದು. ನೀವು ಬೇಕಾದ್ರೆ ಚಿತ್ರದುರ್ಗ, ಬೇರೆ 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 ಭಾಗದಾಗ ಎಲ್ಲೆಲ್ಲಿ ಫ್ಯಾಕ್ಟ್ರಿಗಳದಾವ ನೋಡಿಕೊಂಡು ಅವ್ರನ್ನ ಸಂಪರ್ಕ ಮಾಡಿಕೊಂಡು ಹೋಗ್ಬೋದು. ಯಾಕಂದ್ರೆ ಪ್ರತಿಯೊಂದು ವಿಷಯನ ಎಲ್ಲ ಹಂಚ್ಕೊಡ್ರಿ ಅಂತಂತಂದ್ರೆ ಭಾಳ ಕಷ್ಟ ಆಗುತ್ತೆ. ಯಾಕಂದ್ರೆ ಕೆಲವೊಂದು ಮಾರ್ಕೆಟ್ ಒಂದು ಹತ್ರ ಇನ್ನೂ ಚೆನ್ನಾಗಿರುತ್ತೆ, ನಮ್ಗೆ ಅದು ಗೊತ್ತೇ ಇರಲ್ಲ. ಅದು ನಾವು ಯಾವುದೋ ಒಂದು ಮಾರ್ಕೆಟ್ ಹಂಚ್ಕೊಂಡ್ಬಿಟ್ಟಿರ್ತೀವಿ, ನೀವು ಹೇಳಿದ ಮಾರ್ಕೆಟ್ನಲ್ಲಿ ಇಲ್ಲರಿ ರೇಟ್ ಅಂತ. ಹಿಂಗಾಗಬಾರ್ದು. ಆ ಉದ್ದೇಶಕ್ಕೆ ನಾ ಹೇಳ್ತೀನಿ, ನಿಮ್ಮ ಮಾರ್ಕೆಟು, ನಿಮ್ಮ ಬೆಳೆ, ನಿಮ್ಮದು ಹೊಲ, ನಿಮ್ಮದೇ ಬೆಳೆ, ನೀವು ಬೆಳೆಯೋದಷ್ಟೇ. ಹೆಂಗೆ ಬೆಳೆದ್ರೆ ಲಾಭ ಐತಿ ಅಂತಂದರೆ, ಇಲ್ಲ ನಮ್ಮ ಹಿಂಗಾರಿ ಬೆಳೆ ನಾವು ಬೆಳೆಯೋಕನಾಗೋಲ್ದು, ಮುಂಗಾರು ಬೆಳೆ ಬೆಳ್ಕೊಲ್ಲ, ಏನೋ ಒಂಥರ ಎಲ್ಲ ಜಾಗದಲ್ಲಿ ಇದು ಬೆಳಿಬೋದು. ಯಾಕಂದ್ರೆ ಇದು ಕಾಡು ಬೆಳೆ ಅಂತಾರೆ. ಸಾಕಷ್ಟು ಜನ ನೀವು ಹೇಳಿರ್ಬೋದು ಕಾಡು ಬೆಳೆ. ಇದು ಎಲ್ಲಾರ ಒಂದು ಬೀಜ ಬಿತ್ತಂದ್ರೆ ಹುಡ್ತೈತಿ, ತೆನೆ ಆಗುತ್ತೆ, ಕಾಳು ಕಟ್ಟುತ್ತೆ, ಒಳ್ಳೆ ಒಳ್ಳೆ ತೂಕ ಬರ್ತಿರುತ್ತೆ. ಹೌದ್ರೆ? ಹೀಗಾಗಿ ಇದನ್ನು ಒಂದು ಒಳ್ಳೆ ಹಂತ. ಇದು ಹೂ ಬಿಡೋ ಹಂತದಲ್ಲಿ ಜೇನು ಡಬ್ಬಿಗಳನ್ನು ಇಟ್ಕೊಂಡ್ರೆ ಇನ್ನೂ ಬೆಸ್ಟ್. ಯಾಕಂದ್ರೆ ನಾನು ಒಬ್ಬ ಜೇನು ಕೃಷಿಕ ಆಗಿರೋದ್ರಿಂದ ನಾನು ಜೇನು ಬಾಕ್ಸ್ಗಳು ಸ್ವಲ್ಪ ಹೊರಗಡೆ ಹೋಗ್ಯವು, ಹೀಗಾಗಿ ಇಲ್ಲ ನಿಮಗೆ ತೋರಿಸಿದ್ದೆ. ಇವೆಲ್ಲ ಜೇನು ಬಾಕ್ಸ್ಗಳನ್ನ ನಾವು ಆ ಸಂದರ್ಭದಲ್ಲಿ ಇಟ್ಟರೆ ಇಳುವರಿ ಪ್ರಮಾಣ ಜಾಸ್ತಿ ಆಗ್ತದೆ. ಇವತ್ತು ಆದಾಯ ಮತ್ತು ಏನಾದರೂ ಒಂದಿಷ್ಟು ರೈತನಿಗೆ ಸಹಾಯ ಆಗುವಂಥದ್ದು ಆಹಾರ ಅಂತಂದ್ರೆ ಅದು ಜೇನು ಕೃಷಿ. ಆ ಜೇನು ಕೃಷಿಯಿಂದ ನಿಮಗೆ ಸಾಕಷ್ಟು ಹೆಲ್ಪ್ ಆಗುತ್ತೆ. ಅದು ಹೂ ಕಟ್ಟೋ ಹಂತದಲ್ಲಿ, ಅಂದರೆ ತೆನೆ ಬಿಡೋ ಹಂತದಲ್ಲಿ, ಹೂ ಕಟ್ಟೋ ಹಂತದಲ್ಲಿ ನಾವು ಹಾಕಿದ್ವಿ ಅಂದ್ರೆ ಒಳ್ಳೆ ಕಾಳು ಪರಾಗಸ್ಪರ್ಶ ಮಾಡಿ ಒಳ್ಳೆ ಕಾಳು ಕಟ್ಟಲಿಕ್ಕೆ ಅನುಕೂಲ ಮಾಡಿಕೊಡ್ತಾ ಅಂತಂತ ಹೇಳ್ತೀನಿ. ಹೀಗಾಗಿ ಜೇನು ಆ ಸಂದರ್ಭದಲ್ಲಿ ಬಾಕ್ಸ್ಗಳನ್ನ ನಿಮ್ಮ ಹೊಲದಲ್ಲಿ ಇಡೋದು ಭಾಳಷ್ಟು ಸೂಕ್ತ ಅಂತಂತಲೇ ಹೇಳ್ತೀನಿ. ಒಂದು ರೀತಿ ನೋಡಿದ್ರೆ ಇದು ನಿಮ್ಗೆ ಈ ಮಾಹಿತಿ ಇಷ್ಟ ಆದ್ರೆ ಆಗಿರುತ್ತಾ ಅಂತ. ಯಾಕಂದ್ರೆ ಹಿಂಗಾರು ಹಂಗಾಮು ಆಗಸ್ಟ್ ತಿಂಗಳ, ಮುಂಗಾರು ಹಂಗಾಮು ಆಗಸ್ಟಲ್ಲಿ ಹಾಕೀನಿ, ಹಿಂಗಾರು ಹಂಗಾಮು ಇದು ಒಂದು ತಿಂಗಳು ಅಂದರೆ ಡಿಸೆಂಬರು ಹಿಂದಿಂದ ನೀವೇ ನೋಡಿರಿ, October, September, October, November ಮತ್ತು ಅಕ್ಟೋಬರ್ ಅಂದ್ರೆ ಕೊನೆ ಇದರಲ್ಲೇ ನಾನು ಹಾಕ್ಕೊಂಡಂಗೆ. ಹಿಂಗಾಗಿ ಇದು ಒಂದು ತಿಂಗಳದ್ದು, ಇನ್ನೇ 3 ತಿಂಗಳಲ್ಲಿ ಇದು ಕಟಾವು ಮಾಡ್ಸ್ಕೊಂತೈತಿ ಎಲ್ಲ ಸಂಪೂರ್ಣ. ನಾವು ಅದೇನಾಗುತ್ತಂದರೆ ಮುಂಗಾರು ಹಂಗಾಮಿನಿಂದ ಒಂದು ತೆನೆ ಕಟಾವು ಮಾಡಿ ಇಟ್ಟು ಮತ್ತೆ 2, 3, 4 ಇದು ನಾವು ಒಂದು ಸರಿಯಾಗೆ ನಾವು ಕಟಾವು ಬಿಡ್ಬೋದು. ಅಂದ್ರೆ ಯಾಕಂದ್ರೆ ಬಿಸಿಲು ಇರುತ್ತಲ್ಲ, ಬೇಗ ಬೇಗ ಬಂದುಬಿಡುತ್ತಲ್ಲ, ಹೀಗಾಗಿ ಎಟ್ ಆ ಟೈಮಿಗೆ ಅಷ್ಟು ತೆನೆಗಳನ್ನು ಕಟಾವು ಮಾಡಬಹುದು ಅಂತಲೇ ನಾನು ಹೇಳ್ತೇನೆ. ಹೋದ ಸಲ ನಾವು ಇದೇ ಥರ ಕಟಾವು ಮಾಡಿದ್ದೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವೇನಾದ್ರು ಕಮೆಂಟ್ ಮಾಡಿರಿ, ಇದ್ರದ್ದು ಇನ್ನೂ ಮಾಹಿತಿ ಕೊಡ್ತೀನಿ. ಯಾಕಂದ್ರೆ ನನಗೆ ತಿಳಿದು ನಾ ಹೇಳಿನಲ್ಲ, ಇನ್ನೂ ಒಂದಿಷ್ಟು ಹೇಳಂದ್ರೆ ಅದ್ರ ಬಗ್ಗೆ ಏನು ಬೇಕು, ಏನು ಮಾಹಿತಿ ಬೇಕು, ನಾನು ನಿಮ್ಮ ಜೊತೆಗೆ ಹಂಚ್ಕೊಂತ ಹೇಳ್ತೀನಿ. ಎಲ್ಲರಿಗೆ ಧನ್ಯವಾದಗಳು.